ಒದ್ರುದು ಕಟ್ಟ ನೋಡು.
ಮುಂದಿನ ತಗೋತೀನ.
ಸ್ಟಾರ್ಟ್.
ಶಂಕ್ರ ಶಂಕ್ರ.
ಸ್ಟಾರ್ಟ್. ಹುಡುಕ್ಯಾಡಿನಿಪ್ಪ, ಹುಡುಕ್ಯಾಡಿನಿ, ಬಾಳ್ ಹುಡುಕ್ಯಾಡಿನಿ. ಹೋಲ್ ಹುಡುಕ್ಯಾಡಿನಿ ಹುಡುಕ್ಯಾಡಿನಿ ಆಗತ್ತದ.
ಹಾಂ
ಇಲ್ಲಿಪ್ಪ, ಎರಡ್ ಮೂರ್ ದಿನ ಹುಡುಕ್ರಿ, ಸಿಗ್ಲಿಲ್ಲ ಅಂದ್ರೆ ಕಂಪ್ಲೇಂಟ್ ಬರ್ಕೋತೀವಿ ಅಂದ್ರ.
ಹಾಂ
ಹ್ಮ್, ಹೌದೇನ? ಮತ್ತ ಈಗೇನೀಗ ಏನ್ ಮಾಡೋಣಂತ ಈಗ? ಅದ ನಿನ್ ಕಡೆ ಗಾಡಿ ಐತಲ್ಲ, ಗಾಡಿ ತಗೊಂಡು ಅಡ್ಡಾಡಕ್
ಅಡ್ಡಾಡಕ ಅಡ್ಡಾಡಕ ಹೋಗವೇನ?
ಹುಡುಕ್ಯಾಡಕ್ ನಿನ್ನ ಗಾಡಿ ತಗೊಂಡ.
ಸ್ಟಾರ್ಟ್. ನಾ ಒಳ್ಳೆ ಬಂದಪ್ಪ ಇಲ್ಲಿ ಒಳಗ. ಇಂಥ ಮಾತು ಕೇಳೋದು ಬೇಕಾಗಿತ್ತೆ ನನಗೆ.
ನಾಷ್ಟ ಮಾಡಾತೇನೆ ನೋಡ್ರಿ ನಾವು ಉಪ್ಪಿಟ್ಟು. ಹೋಗ್ವಲ್ತ್ರಿ, ಆದರೂ ಮಾಡಾತೇನಿ.
ಇಪ್ಪಿಟ್ಟ ಏನು ಉಪ್ಪಿಟ್ಟ?
ಉಪ್ಪಿಟ್ಟು ಹೋಗ್ವಲ್ತ್ರಿ ಅದು, ಆದರೂ ತಿನ್ನತೇನಿ.
ಹಾಂ, ಹೋಗಸು, ಹಂಗೆ ಮಾಡಬೇಡ.
ಆಯ್ತು ರೀ.
ಅಂದ್ರೆ ಮತ್ತು ಗಾಡಿ ಮುಂದೆ ಉಳಬೇಕು ಬೇಡ. ಹಾಂ, ಪೆಟ್ರೋಲ್ ಇಲ್ಲ ಅಂದ್ರೆ ಗಾಡಿ ಹೆಂಗೆ ಓಡ್ತೈತೆ ಮುಂದೆ?
ಹಾಂ ರೀ, ಮತ್ತೆ ಹಾಂ ಮತ್ತೆ ಹೌದು ರೀ.
ಹ್ಞೂ, ನಿಮ್ಮಪ್ಪ ಕೆಲಸ ಹೋಗ್ಯಾನ
ಹಾಂ ಹೋಗ್ಯಾರ್ರಿ, ಬೆಳಗ್ಗೆನ ಎದ್ದು ಹೋಗ್ಯಾರ್ರಿ ಅವ್ರು.
ನಸಕನ್ಯಾಗ.
ಹಾಂ ನಸಕನಾಗ ರೀ. ಲಘು ಲಘು ಮಳೆ ಬರತತ್ ನೋಡಿಲ್ಲಿ.
ಕೊಡ್ತೇನೆ ಕೊಡ್ತೇನಂತ ನೋಡ್ ಸ್ವಲ್ಪ ಕಳ್ಕೊಂಡಾನು ಯಾರ್ ದಿನ ಆತ ಮನಿಗ್ ಬಂದಿಲ್ಲ ಅಂತ. ನೋಡ್ ಸ್ವಲ್ಪ
ಅಣ್ಣ, ಇಪ್ಪತ್ತು ರೂಪಾಯಿ ಕೊಡಣ್ಣ ಮೊದಲ.
ಕೊಡ್ತೇನೋ, ಇಪ್ಪತ್ತು ರೂಪಾಯಿ ಕೊಡ್ತೇನಂತ ಕೊಡ್ತೇನೆ. ಮೊದಲು ಈ ಹುಡುಗಿಗೆಲ್ಲಾರ ನೋಡಿ ನೋಡ, ಸ್ವಲ್ಪ ನೋಡ್.
ಹೇಳ್ತೇನೆ, ಕೊಡಣ್ಣ ಮೊದಲು ಇಪ್ಪತ್ತು ರೂಪಾಯಿ.
ಏ, ರೊಕ್ಕ ಕೊಡ್ಲಪ್ಪ.
ಇಪ್ಪತ್ತು ರೂಪಾಯಿ ಕೊಡಣ್ಣ.
ನೋಡ, ಹೇಳ, ಆಮೇಲೆ ಕೊಡ್ತೇನಂತ ರೊಕ್ಕ. ನೋಡಿ, ಹುಡುಗ ಎಲ್ಲಾರ ನೋಡಿ ನೋಡ.
ಹೇಳ್ತೇನೆ ಅಣ್ಣ, ರೊಕ್ಕ ಕೊಡು ಮೊದಲ, ರೊಕ್ಕ ಕೊಡು.
ಕೊಡ್ತೇನೆ ರೊಕ್ಕ ಕೊಡ್ತೇನೆ. ಎರಡ್ ದಿನ ಆತು ಕಳ್ಕೊಂಡಾನ, ಮನಿಗ್ ಬಂದಿಲ್ಲ ಅಂತ. ನೋಡು, ಸ್ವಲ್ಪ ನೋಡಿದ್ರೆ ಹೇಳ.
ಅಣ್ಣ, ರೊಕ್ಕ ಕೊಡು ಮೊದಲ, ರೊಕ್ಕ ಕೊಡಪ್ಪ.
ಕೊಡ್ತೇನಪ್ಪ, ಕೊಡ್ತೇನೆ, ರೊಕ್ಕ ಕೊಡ್ತೇನಂತ ಹೇಳ, ಮೊದಲು ಹೇಳ. ಹಿಂಗೆಲ್ಲಾರ ನೋಡಿ.
ಒಂದ್ ವಾರ ಆತಣ್ಣ, ಊಟ ಮಾಡಿಲ್ಲ, ರೊಕ್ಕ ಕೊಡಣ್ಣ.
ರೊಕ್ಕದ ಇಲ್ಲಿ ರೊಕ್ಕ ರೊಕ್ಕ ಅನ್ನಕತ್ತೇನಲ್ರಿ.
ಅಣ್ಣ, ರೊಕ್ಕ ಕೊಡಣ್ಣ.
ಚಿಲ್ಲರ್ ಇದ್ರೆ ಕೊಡಿ. ಇಟ್ಟದ ನನ್ನ ಕಡೆ. ತಗೋ ರೊಕ್ಕ ತಗೋ, ನೋಡು ನೋಡ.
ಅಣ್ಣ.
ಈ ಹುಡುಗಿಗೆಲ್ಲಾರ ನೋಡಿ ನೋಡ.
ಹೇಳ್ತೇನೆ ಅಣ್ಣ, ರೊಕ್ಕ ಕೊಡ.
ಏ, ಕೊಡ್ಲೋ, ರೊಕ್ಕ ಕೊಟ್ಟಿದ್ದೈತಲ್ಲ.
ಇಲ್ಲ, ಕೊಡ ಅಣ್ಣ ರೊಕ್ಕ.
ಕೊಡ್ತೇನಂತ ಹೇಳ.
ಹಂಗಂತಿ ಹಂಗಾರೀಗ
ನಿದ್ದೆ ಬರತೈತು, ತಗೊಳುದ್ ನಡ್ರಿ ಪಟ್ ಪಟ್ನ.
ತಡಿಲೇ, ಅಲ್ಲಿ ಊಟ ಮಾಡತ್ತಾರ ತಡಿ.
ಹಾ
ಸ್ಟಾರ್ಟ್.
ಮ್ಯಾಲ ಏನ್ ನೋಡ ನೀವ? ಗಿಡ ಹತ್ತದಾಗ ಏನ್ರ ನೋಡ ನೀನು?
ಆಗ್ತದ ನೋಡ್ಯಾನ, ಯಾವಾಗ ನೋಡ್ಯಾನ? ಎಲ್ಲಿ ನೋಡಿ ಯವ್ವ ಅಪ್ಪಿ? ಎಲ್ಲಿ ಹೋದ್ಯವ್ವ?
ಎಲ್ಲಿ ಹೋದ್ ತಗೊಂಡು ಹೋದ್ರಿ ನೀವು?
ಹೋ
ಫೋನ್ ತಗೊಂಡು ಮಾಯಾನಾಗ್ಬಿಟ್ಟಲ್ಪ ಭಾಡನ ಮಗ.
ಓ ತಗೊಂಡು ಓಡುವುದಲ್ಲಿ ಅವ.
ಫೋನ್ ತಗೊಂಡು ಮಾಯಾನಾಗ್ಬಿಟ್ಟಲ್ಪ ಭಾಡನ ಮಗ.
ಫೋಟೋ ಗೀಟೋ ಎಲ್ಲ ಅದಾಗಿತ್ತಿಲ್ಲ.
ದೋಸ್ತ, ಫೋನ್ ಹೋತ, ಫೋನ್ ಹೊಡ್ಕೊಂಡು ಹೋದ್ವ. ಫೋನ್ ಹುಚ್ಚು ಮಾಡಿ ಹೋದ್ನವ. ಹೋತ ಫೋನ್, ಹೋತ ಹೋತ ಹೋತ. ಹಿಡ್ಕೊಂಡು ಅಡ್ಡಾಡಿ ಫೋನ್ ಇಲ್ಲ ನೋಡಿ.
ನಮಗ ಹುಚ್ಚು ಮಾಡಿ ಹೋದ್ನಲ್ಪ.
ಅಯ್ಯೋ, ಹೆಂಗ ಏನ್ ಮಾಡುದು ಈಗ? ಅವ್ನು ಹುಡುಕುದು ಹೆಂಗ್ಲೆ ದೋಸ್ತ? ನಿನ್ನ ಮಗನ್ ಹುಡುಕ್ತೀವೋ ಏನ್ ಫೋನ್ ತಗೊಂಡ್ ಹೋಗಂಗ್ ಹುಡುಕ್ತೀವೋ, ಏನ್ ಮಾಡ್ತಿ? ನನ್ನ ಮಗನ್ ಹುಡುಕ್ಬೇಕಂದ್ರ ಫೋನ್ ಬೇಕ, ಅವ್ನು ಹುಡುಕ್ಬೇಕಂದ್ರ ಅವ್ನು ಇಲ್ಲಿ. ದೋಸ್ತ, ನಿನ್ನ ಮಗನ್ ಚಿತ್ರ ಫೋನ್ ಹಚ್ಚಿಂಗಲ್ಲ, ನಿನ್ನ ಮಗನ್ ಹುಡುಕುನ ಫೋನ್ ಮತ್ತೊಂದ್ ತಗೊಂಬನ್ನಿ. ಹೌದೌದು, ಏನ ಹೋಗು ನಡಿ. ಎಲ್ಲಿ ಹೋಗ್ತಾನ ಚಂದಿಕಾನ್ ಹುಡುಗ? ಎಲ್ಲಿ ಹೋಗ್ತಾನ ಇವ? ಯಾವಾಗ ಸಿಕ್ಕ ಸಿಗತಾನ, ಅವಾಗ ಕೈಕಾಲು ಮುರಿಯೋಣ ಹಾಡಾಗ ಮಗನ್.
ಆಯ್ತಾ?
ಆ ಚಲೋ ಆತ್ರಿ, ಚಲೋ ಆತಿಲ್ರಿ, ಚಲೋ ಆಗಿಲ್ರಿ, ಚಲೋ ಆತ್ರಿ, ಆಗೈತಿ.
ಬರಬ್ಬರ. ಆಗೇತ್ರಿ. ಆಗೇತ್ರಿ. ಆಗೇತ್ರಿ.
ಹಂಗಾದ್ರೆ ಲೈಕ್ ಮಾಡ್ರಿ. ಅಜ್ಜಿ ಮನಿಗ್ ಹೋಗಿ ಬರ್ತೇನಂತೇಳಿ ಹೋಗ್ಯಾನ ನಾವ.
ಏ ಮಾ ಪರಿಚಯ ಮಗನ, ಅಜ್ಜಿ ಮನೆಗೆ ಹೋಗ್ಬರ್ತಾನ ಅಂತ ಹೋಗ್ಯಾನ. ಅಜ್ಜಿ ಮನೆಗೆ ಹೋಗಿತ್ತಲ್ಲೇ. ಅವ್ರ ಅಜ್ಜಿ ಫೋನ್ ಮಾಡಿ ಕೇಳ, ಬಂದ ನಡಿ ಅಂತ. ಏ ಹೌದಲ್ಲಿ ದೋಸ್ತ, ಅಜ್ಜಿ ಮನೆಗೆ ಹೋಗಿ ಗೊತ್ತಿಲ್ಲ ನನಗೆ, ನನಗೆ ಹೊಳಿಲಿಲ್ಲ ಇದು.
ಅವ್ರ ಅವಾಗ ಹೇಳಿದ್ರಿ ಏನಂತ ಹೇಳ, ಬರ್ತಾನ್ ಬಿಡ್ರಿ ಬರ್ತಾನ್ ಬಿಡ್ರಿ, ಎದಕ್ ತಲೆ ಕೆಡ್ಸ್ಕೊಳ್ತೀರಿ ಅನ್ನತಾಳಕಿ.
ಓ, ಏನಾಗೈತಪ್ಪ ನಿನಗ? ಹಾ, ಅರ್ಜೆಂಟ್ ಮಾಡತ್ತೀನಿ ನೋಡಿ ನೀ. ಎಲ್ಲಾರು ಹೋಗುದೈತಿ.
ಹ್ಮ್.
ಎರಡು ದಿನದ ಹಿಂದ ಅರ್ಬಿ ಪ್ಯಾಕ್ ಮಾಡ್ಕೊಂಡು ಹೋದಾನೆ ಅವ, ಅಜ್ಜಿ ಮನೆಗೆ ಹೋಗ್ತಾನ ಅಂತ ಹೇಳಿ. ಇನ್ನು ಮಟ್ಟ ಪತ್ತಿನೇ ಇಲ್ಲ ಅವಂಗ.